ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಈ ಧಾರವಾಡ ಪೇಡ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಇಷ್ಟಪಟ್ಟು ತಿನ್ನುವಂತಹ ಒಂದು ಸ್ವೀಟ್ ರೆಸಿಪಿ. ಕೇವಲ ಒಂದು 2 ಪದಾರ್ಥನ ಉಪಯೋಗಿಸ್ಕೊಂಡು ಮನೆಯಲ್ಲೇ ನಾವು ತುಂಬ ಸುಲಭವಾಗಿ ಮತ್ತು ರುಚಿಯಾಗಿ, ಸಾಫ್ಟಾಗಿ, ಇನ್ನೂ ಹೇಳ್ಬೇಕು ಅಂದರೆ ಆರೋಗ್ಯಕರವಾಗಿ ಈ ಧಾರವಾಡ ಪೇಡನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಮೊದಲನೇದಾಗಿ ಈ ಧಾರವಾಡ ಪೇಡ ಮಾಡ್ಕೊಳ್ಳೋದಕ್ಕೆ ನಾವು ಬೂರಾ ಸಕ್ಕರೆನ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಬಿಸಿ ಇಟ್ಟು 1 ಕಪ್ ಅಳತೆಯಿಂದ 1 ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ 1/4 ಕಪ್ ಆಗುವಷ್ಟು ನೀರು ಹಾಕೋತಾ ಇದ್ದೀನಿ. 1 ಕಪ್ಪು ಸಕ್ಕರೆಗೆ 1/4 ಕಪ್ ಆಗುವಷ್ಟು ನೀರು ಹಾಕೊಂಡ್ರೆ ಸಾಕಾಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಬೂರಾ ಸಕ್ಕರೆನ ರೆಡಿ ಮಾಡ್ಕೊಳ್ಳೋಣ. ಒಂದು 3-4 ನಿಮಿಷದಲ್ಲೆಲ್ಲ ಈ ಬೂರಾ ಸಕ್ಕರೆ ರೆಡಿಯಾಗೋಗುತ್ತೆ. ಇದೇನು ಕಷ್ಟದ ಕೆಲಸ ಅಲ್ಲ, ತುಂಬ ಸುಲಭವಾಗಿ ನಾವು ಮಾಡ್ಕೋಬೋದು. ಇನ್ನೂ ಹೇಳ್ಬೇಕು ಅಂದರೆ ಈ ಧಾರವಾಡ ಪೇಡ ಮಾಡ್ಕೊಳ್ಳೋದಕ್ಕೆ ಈ ಬೂರಾ ಸಕ್ಕರೆ ತುಂಬ ಇಂಪಾರ್ಟೆಂಟು. ಇದನ್ನು ನಾವು ಮಾಡ್ಕೊಳ್ಳೇಬೇಕು. ಇವಾಗ ನೋಡಿ, ಸುತ್ತ ಈ ರೀತಿ ಬೊಬ್ಬಲ್ಸ್ ಬಂದು ಸಕ್ಕರೆ ಕಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಎಡ್ಜಸ್ಸಲ್ಲೆಲ್ಲ ಸಕ್ಕರೆ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಆಯಿತು. ಒಂದು 3-4 ನಿಮಿಷದಲ್ಲೆಲ್ಲ ನಾವು ಇದನ್ನು ರೆಡಿ ಮಾಡ್ಕೋಬೋದು. ಇವಾಗ ನೋಡ್ತಾ ಇರ್ಬೋದು, ಪಾಕ ಗಟ್ಟಿಯಾಗಿ ನೊರೆ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸುತ್ತ ನಮಗೆ ಎಡ್ಜಸ್ಸಲ್ಲೆಲ್ಲ ಸಕ್ಕರೆ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವು ಗ್ಯಾಸ್ ಆಫ್ ಮಾಡ್ಕೋಬೇಕು. ಗ್ಯಾಸ್ ಆಫ್ ಮಾಡಿಕೊಂಡು ಕೈ ಬಿಡದೇ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಷ್ಟೇ. ನೋಡಿ, ಇವಾಗ ನಾನು ಕೂಡ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಕೈ ಬಿಡದೇ ಇರೋ ಹಾಗೆ ಆ ಬೂರಾ ಸಕ್ಕರೆ ರೆಡಿಯಾಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ ಇದು ತುಂಬ ಸುಲಭವಾಗಿ ಮಾಡ್ಕೋಬೋದು. ಈ ಪೇಡ ಮಾಡ್ಕೊಳ್ಳೋದಕ್ಕೆ ತುಂಬ ಇಂಪಾರ್ಟೆಂಟು ಈ ಸಕ್ಕರೆ. ಇದೇ ಥರ ನಾವು ರೆಡಿ ಮಾಡ್ಕೋಬೇಕು. ಇವಾಗ ನಾರ್ಮಲ್ಲಾಗಿ ಸಕ್ಕರೆ ತಗೊಂಡು ನಾವು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡಿಕೊಂಡು ಅದನ್ನು ಸೇರಿಸಿದ್ರೆ ಆಗಲ್ವಾ ಅಂತ ಕೇಳ್ಬೋದು. ನಿಜವಾಗ್ಲೂ ಆ ರೀತಿ ನೀವು ಸಕ್ಕರೆನ ಪುಡಿ ಮಾಡಿಕೊಂಡು ಈ ಧಾರವಾಡ ಪೇಡನ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಸ್ವಲ್ಪನೂ ಚೆನ್ನಾಗಿ ಬರಲ್ಲ. ನೀವು ಇದೇ ರೀತಿ ಸಕ್ಕರೆನ ರೆಡಿ ಮಾಡಿಕೊಳ್ಳೇಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಒಂದೆರಡು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟೇ ಇದು ಈ ಬೂರ ಸಕ್ಕರೆ ರೆಡಿ ಆಯಿತು. ಇವಾಗ ಸ್ವಲ್ಪ ಇದು ಬಿಸಿ ಆರಿದ ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದೇ ಒಂದು ಸುತ್ತು ಅಷ್ಟೇ. ಯಾಕೆ ಅಂದರೆ ಅಲ್ಲಿ ಸ್ವಲ್ಪ ಗಂಟುಗಳು ಕಾಣಿಸ್ತಾ ಇದೆ ನೋಡಿ, ಅದು ಹೋಗಲಿ ಅಂತ ಅಷ್ಟೇ. ಇವಾಗ ಸಕ್ಕರೆ ಸ್ವಲ್ಪ ಬಿಸಿ ಆರಿದ ಮೇಲೆ ನಾನು ಮಿಕ್ಸಿ ಜಾರ್ಗೆ ಸೇರಿಸಿ ಒಂದೇ ಒಂದು ಸುತ್ತು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ತುಂಬ ನುಣ್ಣಗೆ ಪೌಡ್ರ್ ಮಾಡಬಾರ್ದು, ಆ ಗಂಟುಗಳು ಹೋಗಲಿ ಅಂತ. ಆಫ್ ಮಾಡಿ ಆನ್ ಮಾಡಬೇಕಷ್ಟೇ, ಒಂದೇ ಒಂದು ಸುತ್ತು. ನೀವು ಜಲ್ರಿ ಬೇಕಾದ್ರೂ ಇಟ್ಕೋಬೋದು, ಮಿಕ್ಸಿಗೆ ಹಾಕ್ಬೇಕಂತಿಲ್ಲ, ಸ್ವಲ್ಪ ಜಲ್ರಿ ಮಾಡ್ಕೊಳ್ಳಿ ಆಗುತ್ತೆ. ಇವಾಗ ನೋಡಿ, ಬೂರಾ ಸಕ್ಕರೆ ರೆಡಿ ಆಯಿತು. ಇಷ್ಟೇ ಇದು. ಇದನ್ನು ನಾವು ಒಂದು ಪಾತ್ರೆಗೆ ಸೇರಿಸ್ಕೊಂಡು ಸಪ್ರೇಟಾಗಿ ಎತ್ತಿ ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಈ ಬೂರಾ ಸಕ್ಕರೆಯಿಂದ ನಾವು ಈ ಬೇಸನ್ ಲಡ್ಡು ಅಂತಾರೆ ನೋಡಿ, ಅದನ್ನು ಕೂಡ ಮಾಡ್ಕೋಬೋದು. ಈ ಬೇಕ್ರಿಗಳಲ್ಲೆಲ್ಲ ಕೆಲವೊಂದು ಸ್ವೀಟ್ಗಳಿಗೆ ಈ ರೀತಿ ಬೂರಾ ಸಕ್ಕರೆನ ರೆಡಿ ಮಾಡಿ ಹಾಕ್ತಾರೆ. ಇವಾಗ ಈ ಸಕ್ಕರೆ ಪುಡಿ ರೆಡಿಯಾಗಿದೆ. ಇದನ್ನು ನಾವು ಒಂದು ಸೈಡಲ್ಲಿ ಇಟ್ಟು ನೆಕ್ಸ್ಟು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಬಿಸಿ ಇಟ್ಟು 2 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ.
ತುಪ್ಪ ಚೆನ್ನಾಗಿ ಬಿಸಿ ಆಗ್ತಾ ಇದ್ದಾಗೆ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು, ಅಂದರೆ ಫುಲ್ಲು ಕಮ್ಮಿ ಉರಿ ಮಾಡಿಕೊಂಡು ನಾವು ಈ ಮಿಲ್ಕ್ ಪೌಡ್ರನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ಳೋಣ. ಇವಾಗ ಸಕ್ಕರೆ ಯಾವ ಕಪ್ಪಲ್ಲಿ ತಗೊಂಡೆ ನೋಡಿ, ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಮಿಲ್ಕ್ ಪೌಡ್ರನ್ನ ಹಾಕಿದ್ದೀನಿ. ಇಲ್ಲಿ ನಾನು ನಂದಿನಿ ಬ್ರ್ಯಾಂಡ್ ಮಿಲ್ಕ್ ಪೌಡ್ರನ್ನ ತಗೊಂಡಿದ್ದೀನಿ. ನೀವು ಯಾವುದ್ರಲ್ಲಿ ಬೇಕಾದರೂ ಮಾಡ್ಕೋಬೋದು. ನೀವು ಯಾವ ಬ್ರ್ಯಾಂಡ್ ಮಿಲ್ಕ್ ಪೌಡ್ರನ್ನ ಯೂಸ್ ಮಾಡ್ತೀರಾ ಅದರಿಂದನೂ ಕೂಡ ಮಾಡ್ಕೋಬೋದು. ಇಲ್ಲಿ 1 ಕಪ್ ಆಗುವಷ್ಟು ಮಿಲ್ಕ್ ಪೌಡ್ರನ್ನ ಸೇರಿಸಿ ಚೆನ್ನಾಗಿ ಹುರ್ಕೋಬೇಕು. ಈ milk powder full colour change ಆಗಬೇಕು. ಅಲ್ಲಿ ತನಕ ನಾವು ಕೈ ಬಿಡಬಾರ್ದು. ಕೈ ಬಿಡದೇ ಇರೋ ಹಾಗೆ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನೀವು ಹೈ ಫ್ಲೇಮ್ ಆಗ್ಬೋದು, ಮೀಡಿಯಂ ಫ್ಲೇಮ್ ಆಗ್ಬೋದು, ಮಾಡಿಕೊಂಡು ಈ ಮಿಲ್ಕ್ ಪೌಡ್ರನ್ನ ಹುರ್ಕೋತೀನಿ ಅಂದರೆ ನಿಜವಾಗ್ಲೂ ಮಿಲ್ಕ್ ಪೌಡ್ರೆಲ್ಲ ಕಪ್ಪಾಗುತ್ತೆ ಮತ್ತು ತಳ ಕಚ್ಚಿಬಿಡುತ್ತೆ. ನೀವು ಕೊನೆ ತನಕನೂ ಕಲರ್ ಚೇಂಜ್ ಆಗೋ ತನಕನೂ ಪೂರ್ತಿಯಾಗಿ ನೀವು ಲೋ ಫ್ಲೇಮಲ್ಲೇ ಇದನ್ನು ಹುರ್ಕೋಬೇಕು. ಇದು ಹುರ್ಕೊಳ್ಳೋದಕ್ಕೆ ನಮಗೆ ಒಂದು 15-16 ನಿಮಿಷ ಟೈಮ್ ತೊಗೋಬೋದು ಅಷ್ಟೇ ನೋಡಿ. ಈ ರೀತಿ ನನಗೆ ಕಲರ್ ಚೇಂಜ್ ಆಗೋದಕ್ಕೆ ಒಂದು 16-17 ನಿಮಿಷ ಟೈಮ್ ತಗೋತು. ಕಡಿಮೆ ಹುರಿನಲ್ಲೇ ನಾನು ಹುರ್ಕೊಂಡಿದ್ದೀನಿ. ಸ್ವಲ್ಪನೂ ಕೂಡ ಕೈ ಬಿಡಬಾರ್ದು. ಕೈ ಬಿಡದೇ ಇರೋ ಹಾಗೆ ನಾವು ಹುರ್ಕೋಬೇಕು ನೋಡಿ. ಈ ರೀತಿ ಬ್ರೌನ್ ಕಲರ್ಗೆ ಬರಬೇಕು ಮಿಲ್ಕ್ ಪೌಡ್ರು. ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ. ಇವಾಗ ನಾವು ಇದಕ್ಕೆ ಹಾಲು ಅಥವಾ ನೀರು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಕಪ್ ಆಗುವಷ್ಟು ನೀರು ಅಥವಾ ಹಾಲು ಯಾವ್ದು ಬೇಕಾದರೂ ಸೇರಿಸ್ಬೋದು. ಇಲ್ಲಿ ನಾನು ಒಂದು ಅರ್ಧ ಕಪ್ಪು ನೀರು ಹಾಕ್ತಾಯಿದ್ದೀನಿ ನೋಡಿ. ನೀರನ್ನು ಒಂದೇ ಸಲ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಒಂದು ಹದ ಬರೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ ಈ ರೀತಿ ಆಗಿದೆ. ಇವಾಗ ಮತ್ತೆ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ನಾನು ಅರ್ಧ ಕಪ್ ನೀರು ಏನು ತಗೊಂಡೆ ಅದನ್ನು ಪೂರ್ತಿಯಾಗಿ ಸೇರಿಸಿಲ್ಲ, ಇನ್ನೂ ಕೂಡ ಸ್ವಲ್ಪ ಅಂದರೆ ಒಂದು 3-4 ಸ್ಪೂನ್ ಆಗುವಷ್ಟು ನೀರನ್ನ ಉಳಿಸಿಟ್ಟಿದ್ದೀನಿ. ಅರ್ಧ ಕಪ್ಪಿಗಿಂತ ಸ್ವಲ್ಪ ನೀರು ಕಡಿಮೆ ತಗೊಂಡಿದ್ದೆ ನೋಡಿ. ಹಾಲು ಸೇರಿಸೋದಾದರೆ ಪೂರ್ತಿಯಾಗಿ ನೀವು ಅರ್ಧ ಕಪ್ಪನ್ನು ಸೇರಿಸಿ, ಪೂರ್ತಿ ಅರ್ಧ ಕಪ್ ಹಾಲು ತಗೊಳ್ಳುತ್ತೆ ಹಾಲು ಹಾಕೋದಾದರೆ. ಇಲ್ಲಿ ನಾನು ನೀರು ಹಾಕಿರೋದ್ರಿಂದ ಸ್ವಲ್ಪ ಕಡಿಮೆ ನೀರನ್ನ ತಗೊಂಡಿದ್ದೆ. ಇವಾಗ ನೋಡಿ ಕರೆಕ್ಟಾಗಿ ಆಗಿದೆ. ನಮ್ಗೆ ಗೊತ್ತಾಗೋಗುತ್ತೆ ಏನಾದರೂ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಒಂದೆರಡು ಸ್ಪೂನ್ ಆಗುವಷ್ಟು ನೀರು ಅಥವಾ ಹಾಲು ಸೇರಿಸ್ಕೊಳ್ಳಿ. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಬಿಸಿ ಆರೋದಕ್ಕೆ ಬಿಡೋಣ ನೋಡಿ. ಇಷ್ಟೇ ಇದು ಫುಲ್ಲು ನಾವು ಈ ರೀತಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಬ್ರೌನ್ ಕಲರ್ಗೆ ಬರುತ್ತೆ. ಇದೇ ಥರ ನಾವು ಪೇಡನ ರೆಡಿ ಮಾಡಿಕೊಂಡ್ರೆ ಮಾತ್ರ ಪೇಡ ತುಂಬ ರುಚಿಯಾಗಿ ಮತ್ತು ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇದು ಪರ್ಫೆಕ್ಟ್ ಆಗಿದೆ ಅದ. ಇಷ್ಟೇ ಇದು. ಇವಾಗ ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಬಿಸಿ ಆರೋದಕ್ಕೆ ಬಿಡೋಣ. ಎಲ್ಲನೂ ಕೂಡ ತೆಗೆದು ನಾನು ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಸ್ವಲ್ಪ ಬಿಸಿ ಆರಿದ ಮೇಲೆ ಇದಕ್ಕೆ ನಾವು ಆವಾಗಲೇ ರೆಡಿ ಮಾಡಿ ಇಟ್ಟಂಥ ಬೂರಾ ಸಕ್ಕರೆನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಇಷ್ಟೇ ಇದು ತುಂಬ ಸಾಫ್ಟಾಗಿ ಬಂದಿದೆ. ನಿಮಗೆ ನೋಡಿದರೆ ಗೊತ್ತಾಗ್ತಾ ಇದೆ ಅನಿಸುತ್ತೆ ಅದೆಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದೇ ರೀತಿ ಮಾಡ್ಕೋಬೇಕು. ಇವಾಗ ನೋಡಿ ನಾನು ಕೂಡ ಒಂದು 15-20 ನಿಮಿಷ ಬಿಟ್ಟಿದೆ, ಸ್ವಲ್ಪ ಬಿಸಿ ಆರಿದೆ, ಸ್ವಲ್ಪ ಗಟ್ಟಿಯಾಗೂ ಕೂಡ ಆಗಿದೆ ನೋಡಿ, ಕರೆಕ್ಟಾಗಿ ಬಂದಿದೆ. ಇವಾಗ ಇದಕ್ಕೆ ಆವಾಗಲೇ ನಾವು ರೆಡಿ ಮಾಡಿ ಇಟ್ಟಂಥ ಈ ಬೂರಾ ಸಕ್ಕರೆ ಪುಡಿನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ.
ಎಲ್ಲ ಒಂದೇ ಸಲ ಸೇರಿಸೋದು ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಮಗೆ ಎಷ್ಟು ಬೇಕು ಸ್ವೀಟು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಒಂದು ಅರ್ಧ ಭಾಗದಷ್ಟು ಈ ಬೂರ ಸಕ್ಕರೆ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಒಟ್ಟಿಗೆ ಹಾಕೋಬಾರ್ದು, ಅಂದರೆ ನಾವು ಏನು ಒಂದು ಕಪ್ ಆಗುವಷ್ಟು ಈ ಬೂರ ಸಕ್ಕರೆ ಪುಡಿನ ರೆಡಿ ಮಾಡಿಟ್ಟಿರ್ತೀವಿ ಅದನ್ನೆಲ್ಲ ಒಂದೇ ಸಲ ಪೂರ್ತಿಯಾಗಿ ಹಾಕೊಳ್ಳೋ ಥರ ಏನಿಲ್ಲ. ನಾವು ಸ್ವಲ್ಪ ಸ್ವಲ್ಪ ಅಂದರೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಸ್ವೀಟನ್ನು ನೋಡಿಕೊಂಡು ನಮ್ಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಸ್ವೀಟನ್ನು ನಾವು ಹಾಕೋಬೋದು. ಇವಾಗ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕೈನಲ್ಲಿ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನನಗೆ ಸಪ್ಪೆ ಅನ್ನಿಸ್ತು ನೋಡಿ, ನಾನು ಟೇಸ್ಟ್ ನೋಡಿಕೊಂಡು ಮತ್ತೆ ಇನ್ನೊಂದೆರಡು ಸ್ಪೂನಷ್ಟು ಈ ಸಕ್ಕರೆ ಪುಡಿನ ಸೇರಿಸ್ಕೊಂಡಿದ್ದೀನಿ. ಅಂದರೆ ಇನ್ನೊಂದು 4-5 ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿ ಇರ್ಬೋದು. ಇವಾಗ ನೋಡಿ ಈ ರೀತಿ ಆಗಿದೆ. ಚೆನ್ನಾಗಿ ಕೈನಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ನಮಗೆ ಬೇಕಾದ ಸೈಜಲ್ಲಿ ನಾವು ಈ ಪೇಡನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಸಕ್ಕರೆ ಪುಡಿ ಉಳಿದಿದೆ, ಒಂದು 4-5 ಸ್ಪೂನ್ ಆಗುವಷ್ಟು ಇದು ಬೇಕಾಗುತ್ತೆ. ಇನ್ನೂ ಕೂಡ ನಾವು ಪೇಡ ಮೇಲೆ ಸಕ್ಕರೆ ಪುಡಿನ ಹಾಕಬೇಕಲ್ಲ, ಅದನ್ನು ಹಾಗೆ ಒಂದು ಸೈಡಲ್ಲಿ ಇಡೋಣ. ಇವಾಗ ಸ್ವೀಟು ನನಗೆ ಕರೆಕ್ಟಾಗಿ ಆಗಿದೆ ನೋಡಿ. ಇವಾಗ ನಾವು ಇದನ್ನು ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ. ಇದು ತುಂಬ ಸಾಫ್ಟಾಗಿರುತ್ತೆ ಈ ಸ್ವೀಟು. ಎಷ್ಟು ದಿನ ಬೇಕಾದರೂ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಟು ತಿನ್ಬೋದು. ಸ್ವಲ್ಪನೂ ಕೂಡ ಇದು ಗಟ್ಟಿಯಾಗಲ್ಲ, ಸ್ವಲ್ಪನೂ ಗಟ್ಟಿಯಾಗಲ್ಲ, ಅದೇ ಥರ ಸಾಫ್ಟಾಗಿರುತ್ತೆ ನೋಡಿ. ಈ ಒಂದು ಶೇಪಲ್ಲಿ ನಾನು ಪೇಡನ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಪೇಡ ನೋಡಿರ್ತೀರ ನೀವು ಯಾವ ಥರ ಶೇಪಲ್ಲಿ ಇರುತ್ತೆ ಅಂತ. ಇದು ಒಂಥರ ಇದು ಮೊಟ್ಟೆ ಶೇಪಲ್ಲೂ ಇರಲ್ಲ, ಸಿಲಿಂಡರ್ ಶೇಪಲ್ಲೂ ಇರಲ್ಲ, ಆ ಥರ ಇರುತ್ತೆ ಈ ಪೇಡ. ಇದು ಯಾವ ಥರ ಶೇಪಲ್ಲಿ ಇದೆ ಅಂತ ಹೇಳೋಕ್ಕೆ ಆಗಲ್ಲ. ನೋಡಿ, ಈ ಪೇಡನ ನಾನು ಇದೇ ರೀತಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನೀವು ರೌಂಡಾಗಿ ಬೇಕಾದರೂ ಮಾಡ್ಕೋಬೋದು, ಇದೇ ಥರ ಮಾಡಬೇಕಂತಿಲ್ಲ, ರೌಂಡಾಗಿ ಬೇಕಾದರೂ ನೀವು ಮಾಡ್ಕೋಬೋದು. ಇವಾಗ ನಾನು ಎಲ್ಲ ಪೇಡಗಳನ್ನು ಕೂಡ ಸೇಮ್ ಇದೇ ರೀತಿ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಪೇಡಗಳು ನನಗೆ ರೆಡಿಯಾಗಿದೆ. ಒಂದು 13-14 ಪೇಡಗಳ ತನಕ ರೆಡಿಯಾಗಿದೆ ನೋಡಿ. ಇವಾಗ ನಾವು ಇದನ್ನು ಸಕ್ಕರೆ ಪುಡಿಗೆ ಹಾಕಿ ಚೆನ್ನಾಗಿ ಒರಳಿಸಾಡ್ಕೋಬೇಕು. ನಾವು ಆವಾಗಲೇ ಸ್ವಲ್ಪ ಬೂರ ಸಕ್ಕರೆ ಪುಡಿನ ಉಳಿಸಿಟ್ಟಿದ್ವಲ್ವ, ಆ ಸಕ್ಕರೆ ಪುಡಿಗೆ ಹಾಕಿ ಈ ಪೇಡಗಳನ್ನ ಚೆನ್ನಾಗಿ ನಾವು ಉರುಳ್ಸಾಡ್ಕೊಳ್ಳೋಣ. ನೋಡಿ, ಲೈಟಾಗಿ ನಾನು ಸಕ್ಕರೆ ಪುಡಿನಲ್ಲಿ ಅದ್ದುತ್ತಾ ಇದ್ದೀನಿ. ತುಂಬ ಜಾಸ್ತಿ ಸಕ್ಕರೆ ಪುಡಿನ ಹಾಕಬಾರ್ದು, ಚೆನ್ನಾಗಿರಲ್ಲ. ಈ ರೀತಿ ಲೈಟಾಗಿ ಎಲ್ಲ ಪೇಡಗಳನ್ನು ಕೂಡ ಈ ಸಕ್ಕರೆ ಪುಡಿನಲ್ಲಿ ಉರುಳ್ಸಾಡ್ಕೊಳ್ಳೋಣ. ನೋಡಿ, ಇಷ್ಟೇ ಇದು. ಇವಾಗ ಫೈನಲಿ ಧಾರವಾಡ ಪೇಡಗಳು ರೆಡಿಯಾಯಿತು. ಒಂದು ಕಪ್ಪು ಮಿಲ್ಕ್ ಪೌಡ್ರಲ್ಲಿ ಸುಮಾರು 1 kg ಆಗುವಷ್ಟು ಹತ್ತತ್ರ ಧಾರವಾಡ ಪೇಡ ರೆಡಿಯಾಗಿದೆ. ತುಂಬ ರುಚಿಯಾಗಿ, ತುಂಬ ಆರೋಗ್ಯಕರವಾಗಿ, ಕೇವಲ ಒಂದು 2 ಪದಾರ್ಥನ ಉಪಯೋಗಿಸ್ಕೊಂಡು ಇಷ್ಟೊಂದು ರುಚಿಯಾದ ಸ್ವೀಟನ್ನ ಖಂಡಿತ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಈ ಸ್ವೀಟು ಎಷ್ಟು ದಿನ ಇಟ್ಟರೂ ಕೂಡ ಗಟ್ಟಿಯಾಗಲ್ಲ, ಇದೇ ಥರ ಸಾಫ್ಟಾಗಿರುತ್ತೆ ನೋಡಿ. ಇಷ್ಟೇ ಇದು. ಈ ಥರ ಸ್ವೀಟ್ಗಳನ್ನ ಮನೆಯಲ್ಲೇ ಮಾಡಿದಾಗ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ರುಚಿಯಾಗೂ ಇರುತ್ತೆ, ಅಷ್ಟೇ ಆರೋಗ್ಯಕರವಾಗೂ ಕೂಡ ಇರುತ್ತೆ. ಖಂಡಿತ ಒಂದ್ಸಲ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನಷ್ಟು ಈಜಿ ರೆಸಿಪಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.